ಸ್ವಾಮೀಜಿಗಳ ವಿಚಾರದಲ್ಲಿ CM ಮತ್ತು DCM reaction ನೀವು ನೋಡಿದ್ದೀರಾ ಅನ್ಕೊಂತೀನಿ. CM ಹೇಳ್ತಾರೆ ಕಾನೂನು ಪ್ರಕಾರ ಅಂತ, DCM ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವಾಮೀಜಿ ಹೇಳಿಕೆ ತಪ್ಪು.
ಏನೊಂದು ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಅವರ ಪಕ್ಷದ ಪದಾಧಿಕಾರಿಗಳಿಗೆ ಕಾನೂನು ಯಾವಾಗಾರ ಒಂದು ಸಂದರ್ಭದಲ್ಲಿ ಮಾತ್ರ ನೆನಪಾಗುತ್ತೆ. ಕಾನೂನು ಯಾವಾಗಲೂ ನೆನಪಲ್ಲಿಟ್ಕೊಂಡು ಕಾನೂನು ಪಾಲನೆ ಮಾಡಿಬಿಟ್ರೆ ಈ ಸಮಸ್ಯೆನೇ ಬರಲ್ಲ. ನೀವು ಕಾನೂನನ್ನ ಪಾಲನೆ ಮಾಡದ ಕಾರಣ, ಕಾನೂನನ್ನು ಗೌರವಿಸದ ಕಾರಣ ಮನ ಬಂದಂತೆ ಒಂದು ಸರ್ಕಾರ ನಡೆಸ್ತಾ ಇದ್ದೀವಿ, ಜವಾಬ್ದಾರಿತ್ವದಂಥ ಸ್ಥಾನದಲ್ಲಿದ್ದೀವಿ, ಆಡಳಿತವನ್ನು ಕೊಡ್ತಾ ಇದ್ದೀವಿ ಅನ್ನುವಂಥ ಸ್ಥಿತಪ್ರಜ್ಞೆನೂ ಸಹ ತಮ್ಮಲ್ಲಿ ಇಲ್ಲ, ಆ ಜವಾಬ್ದಾರಿನೂ ಇಲ್ಲ, ಆ ಮನವರಿಕೆನೂ ಇಲ್ಲ. ಮನ ಬಂದಂತೆ, ಇಷ್ಟ ಬಂದಂತೆ, ಬಾಯಿಗೆ ಬಂದಂತೆ ಮಾತಾಡುವಂಥ ಏನಾರು ವ್ಯಕ್ತಿಗಳು ಏನಾರು ಇದ್ದರೆ ಅದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಸರ್ಕಾರದಲ್ಲಿ ಪ್ರತಿಯೊಬ್ಬ ಮಂತ್ರಿನೂ ಅದೇ ಭಾಷೆಯಲ್ಲಿ ಮಾತಾಡುವಂಥದ್ದಿದೆ. ಹಾಗಾಗಿ ಇವರೇ ಈ ರೀತಿ ಮಾತಾಡ್ತಿರ್ಬೇಕಾದ್ರೆ ಇವ್ರ ಕೆಳಗಡೆ ಕೆಲಸ ಮಾಡೋಂಥ ಅಧಿಕಾರಿಗಳು ಇನ್ನೇಗೆ ಮಾತಾಡ್ಬೋದು, ಇನ್ನೇಗೆ ಕೆಲಸ ಮಾಡ್ಬೋದು ಅನ್ನುವಂಥದ್ದು ವ್ಯಕ್ತವಾಗುತ್ತೆ. ಇದೇ ಮುಂಚೆ ಕುಕ್ಕರ್ನಲ್ಲಿ ಬಾಂಬ್ ಹಾಕುವಂಥ ವ್ಯಕ್ತಿಗಳು ಇವ್ರ ಸೋದರರು ಅಂತ ಹೇಳ್ಕೋತಾರೆ. ರಾಮೇಶ್ವರಂ ಕೆಫೆ ವಿಚಾರದಲ್ಲಿ ಏನೊಂದು ಸರ್ಕಾರದಲ್ಲಿದ್ದು ಆ ಬಾಂಬನ್ನು ಹಾಕ್ತಿರುವಂಥ ವ್ಯಕ್ತಿಗಳು ಯಾರಂದರೆ ಅವರು ವ್ಯಾಪಾರದ ವಿರೋಧಿಗಳು ಅಥವಾ ಅವರೇನು ಕಾಂಪಿಟೇಟರ್ಸ್ಗಳು ಮಾಡಿರುವಂಥದ್ದು ಇರ್ಬೋದು ಅಂತಲೂ ಹೇಳಿದ್ದಾರೆ. ಸೊ ಈ ರೀತಿ ಸರ್ಕಾರದಲ್ಲಿಟ್ಕೊಂಡು ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಇವ್ರು ಇಷ್ಟ ಬಂದಂಗೆ ನಡ್ಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡೋರಿಗೆ ಕೇಸ್ ವಿಡ್ರಾವಲ್ ಪ್ರತಿಯೊಂದು ಸಂದರ್ಭದಲ್ಲೂ ಇವ್ರು ನಡ್ಕೊಂಡಿರುವಂಥದ್ದು. waqf ವಿಚಾರದಲ್ಲಿ ಒಂದು ಕಾನೂನಿದೆ, ಆಯಿತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಈ ಸಂವಿಧಾನದಲ್ಲಿ ಎಲ್ಲರೂ ವಕ್ಫಿನ ವಿಚಾರದಲ್ಲಿ ಇದೆಯಾ? ಈ ರೀತಿ ರೈತರ ಜಮೀನು ಯಾವ ರೀತಿ waqf ತನ್ನ ಆಸ್ತಿಯನ್ನಾಗಿ ಮಾಡ್ಕೊಂಡಿದೆ. ಇವತ್ತು ಯಾರೋ ಸಮುದಾಯದಿಂದ ಜನರು ವಕ್ಫಿಗೆ ದಾನ ಮಾಡೋಂಥದ್ದನ್ನ ಅದು ವಶಕ್ಕೆ ಪಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಯಾವ ಟೈಟಲ್ ಏನು ಕಾನೂನನ್ನು ವಕ್ಫಿನ ವಿಚಾರದಲ್ಲಿ ಇವರಿಗೆ ಉಸಿರಿಲ್ಲ, ಬಾಯಿಲ್ಲ, ಮಾತಿಲ್ಲ, ಕಾನೂನಿಲ್ಲ. ಇಂಥ ಸರ್ವಾಧಿಕಾರ ಇರುವಂಥ waqf ಕಾಯ್ದೆ ಕಾನೂನು ಯಾವ ರೀತಿ ಜನ ವಿರೋಧಿ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ನಾಡಿನ ಜನಕ್ಕೆ ಗೊತ್ತಿದೆ. ಈ ವಿಚಾರದಲ್ಲಿ ಪೂಜ್ಯ ಸ್ವಾಮಿಗಳು ಏನೊಂದು ಜನರಿಗಾಗ್ತಿರುವಂಥ ಅನ್ಯಾಯ, ಅವ್ರಿಗಾಗ್ತಿರೋ ಅನ್ಯಾಯ ಅಲ್ಲ, ಇಡೀ ಸಮಾಜಕ್ಕಾಗ್ತಿರುವಂಥ ಅನ್ಯಾಯವನ್ನು ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸುವಂಥದ್ದಾಗಿದೆ. ನಿಮ್ಗೆ ಈ ರೀತಿ ವಿಚಾರಗಳು ಮತ ಇನ್ನೊಂದು ಮತ್ತೊಂದು ಇರುವಂಥದ್ರಲ್ಲಿ ಈ ರೀತಿ ಓಲೈಕೆ ರಾಜಕಾರಣವನ್ನು ಮಾಡಿದ್ದೀರಾ ಅನ್ನುವಂಥದ್ದನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ಕೊಟ್ಟು ಮರುದಿನವೇ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಇವರಂಗೆ ಬಂಡ್ರಾಗಿಲ್ಲ, ಇವರಂಗೆ ಮಾತಾಡಿದೇನೆ ಸರಿ ಅಂದ್ಕೊಂಡು ಬಂಡ್ರಾಗಿ ಹೋಗಿದ್ರು. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಇದೇ ಒಬ್ಬ ನಾಸೀರ್ ಅಹಮದ್ ಅವರು MP ಆಗಿ ರಾಜ್ಯಸಭಾ ಎಲೆಕ್ಟ್ ಆದಾಗ ಅದನ್ನು ಡಿಫೆಂಡ್ ಮಾಡ್ಕೊಂಡಿದ್ರು. ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿಲ್ಲ? ಎಷ್ಟು ಸಂದರ್ಭ, ಒಂದೆರಡು ಔರಂಗಜೇಬ್ ಅವ್ರನ್ನ ಒಂದು ಪ್ರತಿಮೆ, ಇನ್ನೊಂದು ಮತ್ತೊಂದು ಇವನ್ನೆಲ್ಲ ಪ್ರದರ್ಶನವನ್ನು ಮಾಡ್ಕೊಂಡು ಬಂದಾಗ ಇವರಿಗೆ ಕಾನೂನು ಇರಲಿಲ್ವಾ? ಯಾವ ರೀತಿ ಇದ್ದಾರೆ ಇವರು? ಯಾವ ಸರ್ಕಾರನ ಇದೆ? ಸರ್ಕಾರಕ್ಕೆ ಏನಾದ್ರು ಗೌರವ ಇದೆಯಾ? ಏನಾರು ಒಂದು ಭ್ರಷ್ಟಾಚಾರ, ಒಂದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಭ್ರಷ್ಟಾಚಾರ ಹೇಳಿದ್ದಾರೆ, ಸೀಟ್ಕೊಂಡು ಕೂತವ್ರೆ. ಅಥವಾ ಮೂಡ ಭ್ರಷ್ಟಾಚಾರ ಹೇಳ್ತಾರೆ 5,000 ಕೋಟಿ, ಸೀಟ್ಕೊಂಡು ಕೂತಿದ್ದಾರೆ. ಅಥವಾ ವಾಲ್ಮೀಕಿ 87 ಕೋಟಿ ಹಣ ಎಷ್ಟು ರಿಕವರ್ ಮಾಡಿದ್ದೀರಾ? ಅದನ್ನು ಚಾರ್ಜ್ ಶೀಟಲ್ಲಿ ಏನಾರು ನೀವೇನಾರ ಕಾನೂನ, ನಿಮ್ಗೇನಾರು ಒಂದು ಕಾನೂನು ತುಂಬ ನಿಮ್ಮನ್ನ ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಡ್ತೀನಿ. ನೀವೇನಾರು ಕಾನೂನು ಗೌರವಿಸಿ ಭಾಳ ಉತ್ತಮ ಕಾನೂನು ಪಾಲಕರಾಗ್ಬಿಟ್ರೆ ನನ್ನ ಸಾಷ್ಟಾಂಗ ನಮಸ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಉಪಮುಖ್ಯಮಂತ್ರಿಗಳು ಅಂತೂ ವಿಶೇಷವಾಗಿ ನನ್ನ ನಮಸ್ಕಾರಗಳು ಸಲ್ಲಿಸ್ತೀನಿ. ಆದರೆ ನೀವು ಯಾವತ್ತೂ ಕಾನೂನು ಪಾಲನೆ ಮಾಡಿದವರಲ್ಲ. ಸ್ವಾಮೀಜಿಯವರು ಆಯಿತು, ಕಾನೂನು ನಿಮ್ಮ ಪಾಲನೆ ಮಾಡಿ, ಯಾರು ನಿಮ್ಮನ್ನೇನು ತಡೆದಿಲ್ಲ. ಆದರೆ ನಿಮ್ಮ ನಡವಳಿಕೆಗಳು ಏಕಾಏಕಿ ಈ ರೀತಿ ಎತ್ಕಟ್ಟಂಥ ಪ್ರಯತ್ನ, ಎತ್ಕಟ್ಟಂಥ ಇವತ್ತು ಪ್ರಯತ್ನ ಆಗಿರೋದು ಭಾಳ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ನಿಮ್ಮಂಗೆ ಬಂಡ್ರಾಗಿರಲ್ಲ ಸ್ವಾಮೀಜಿಯವರು. ಏನು ಒಂದು ಹೇಳಿಕೊಟ್ಟಿರೋಂಥ ಹೇಳಿಕೆಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಹೋಗಿ ನೋಟಿಸ್ ಕೊಟ್ಟಿರೋದಕ್ಕೆ ಉತ್ತರ ಏನು ಹೇಳಿದ್ದಾರೆ ಸ್ವಾಮೀಜಿಯವರು? ನಾನು ಅನಾರೋಗ್ಯವಾಗಿದ್ದೀನಿ, ನಾನು ಹುಷಾರಿಲ್ಲ, ನನ್ನ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿಲ್ಲ, ಬನ್ನಿ ಉತ್ತರ ತಗೊಳ್ಳಿ, ಕೊಡ್ತೀನಿ. ಏನು ನಿಮ್ಗೆ ಉತ್ತರ ಬೇಕಾಗಿರೋ ನಿಮ್ಮ ನೋಟಿಸಿಗೆ ಉತ್ತರ ತಾನೇ ತಗೊಳ್ಳಿ ಅಂತ ಹೇಳಿದ್ದಾರೆ. ಆ ಉತ್ತರವನ್ನು ಕೊಡಲಿಕ್ಕಿದ್ದಾರೆ. ಈ ರೀತಿ ಇವ್ರ ನಡವಳಿಕೆಗಳು ಏನಿದೆಯೋ ಕಾನೂನು ಪಾಲನೆ ಮಾಡೋದು ಗೊತ್ತೇ ಇದೆ. ಆದರೆ ಯಾವ ರೀತಿ ನೀವು ನಡ್ಕೊಳ್ತೀರಾ, ನಿಮ್ಮ ಮನಸ್ಥಿತಿ ಏನು, ನಿಮ್ಮ ಅಧಿಕಾರ ತಲೆಗೆ ಹೋಗಿ ನಿಮಗೆ ಭೂಮಿ ಮೇಲೆ ನಿಂತಿಲ್ಲ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳಿ, ಜನನೂ ಒಪ್ಪಲ್ಲ. ಹಾಗಾಗಿ ಇವತ್ತೇನು ಅವ್ರು ಕೊಟ್ಟಿದ್ದೀರೋ ಹೋಗಿ ಅವರ ಮಠದಲ್ಲಿ ಹೋಗಿ ಉತ್ತರವನ್ನು ತಗೊಂಡು ನಿಮಗೇನು ನೋಟಿಸ್ ಕೊಟ್ಟಿರೋಂಥದ್ದು ಉತ್ತರ ಪಡ್ಕೊಳ್ಳಿ. ಇಷ್ಟು ಮಾತ್ರ ಹೇಳಬಲ್ಲೆ.
DCM ಅವರು ಹೇಳ್ತಾರೆ BJP ಅವರು ಇದ್ರ DK Shivakumar BJP ಅವರು ಬೆಂಕಿ ಹಚ್ತಾ ಇದ್ದಾರೆ, ಬೀಡಿ ಸೇದ್ತಾ ಇದ್ದಾರೆ, ಬೆಂಕಿ ಹಚ್ಬಿಟ್ಟವ್ರೆ.
ಓನು ಬೆಂಕಿ ಹಚ್ಚಿಸ್ಬೇಕು. ಇವ್ರು ಬೆಳಗ್ಗೆ ಎದ್ದರೆ ಬೆಂಕಿ ಹಚ್ಕೊಂಡೇ ಬರ್ತಿರ್ತಾರೆ. ಇವ್ರು ಏನು ಅಂದರೆ ನೀವು ಯಾವ ವಿಚಾರ ಮಾತಾಡೋದು, ಎಷ್ಟು ವಿಚಾರ, ದಿನ ಬೆಳಗ್ಗೆ ಎದ್ದರೆ ಬರೀ ಇವ್ರದ್ದು ಬರೀ ಸಮಸ್ಯೆ ನಿರ್ಮಾಣನೇ, ಭ್ರಷ್ಟಾಚಾರನೇ, ಆಡಳಿತದಲ್ಲಿ ವಿಫಲತೆ, ಒಂದಲ್ಲ ಎರಡಲ್ಲ ದಿನ ಒಂದೊಂದು ಸ್ಕ್ಯಾಮ್ ಕೊಡ್ತಾರೆ ರೀ, ದಿನ ಒಂದೊಂದು ಸ್ಕ್ಯಾಮ್. ಯಾವುದನ್ನು ಮಾತಾಡಬೇಕು ಇವ್ರ ಹತ್ರ, ಯಾವುದನ್ನು ಹೇಳ್ಬೇಕು? ಆರೋಗ್ಯ ಇಲಾಖೆಗೆ ಹೋದ್ರೆ ಒಂದು ಸಮಸ್ಯೆ, ಇಲ್ಲಿ ಬಂದರೆ ಇನ್ನೊಂದು ಸಮಸ್ಯೆ, ಇಲ್ಲಿ ಹೋದರೆ ಅಲ್ಲೊಂದು ಸಮಸ್ಯೆ. ಬೆಳಗ್ಗೆ ಎದ್ದರೆ ಬರೀ ಭ್ರಷ್ಟಾಚಾರದಲ್ಲೇ ತುಂಬಿ ತುಳುಕಿದೆ.
ಈ waqf ಇನ ವಿಚಾರದಲ್ಲಿ ಇವತ್ತು ನಾವು ಹೇಳ್ಬೇಕಾದ್ರೆ ಇವ್ರೇನು ಕ್ರಮ ತೊಗೊಳಕ್ಕಾಗಿದೆ? ನಾವೇನಾರ ಬೆಂಕಿ ಹಚ್ಚೋ ಕೆಲಸಗಳು ಏನು ಮಾಡಿದ್ದೀವಿ? ನೀವು ಯಾವಾಗ ವಿಫಲರಾಗಿ ನೀವು ಒಂದು ಎಲ್ಲ ವರ್ಗದ ಎಲ್ಲ ಜನರಿಗೂ ಸಲ್ಲುವಂಥ ರೀತಿಯಲ್ಲಿ ನಿಮ್ಮ ಆಡಳಿತ ಇಲ್ಲದ ಕಾರಣ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಿರೋದ್ರಿಂದ, ಎಲ್ಲೋ ಒಂದು ಕಡೆ ರೈತರಿಗೆ ಅನ್ಯಾಯ ಮಾಡ್ತಿರೋದ್ರಿಂದ, ಅಮಾಯಕರ ಮೇಲೆ ಶೋಷಣೆಗೆ ಒಳಗಾಗ್ತಿರೋದ್ರಿಂದ ನೀವು ವಿಫಲರಾಗಿರೋ ಕಾರಣದಲ್ಲಿ ಇವತ್ತು ಜನ ನಿಮ್ಮ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿದ್ದಾರೆ. ವಿಶ್ವಾಸ ಕಳ್ಕೊಳ್ಳೋ ಮೂಲಕನೇ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ನಾವೇನಾರು ಹೋಗ್ಬಿಟ್ಟು ಹೇಳಿ ಇದು ಮಾಡಿದೀವ? ಕೊಟ್ಟಿರೋಂಥ ಹೇಳಿಕೆಗೆ ವಿಷಾದ ವ್ಯಕ್ತಪಡಿಸಿದ್ದ ನಿಮ್ಮ ನಡವಳಿಕೆನು? ಸ್ವಾಮೀಜಿಯವರು, ಒಕ್ಕಲಿಗರು ನನಗೆ ನಿಮ್ಮ ಹೇಳಿಕೆಯನ್ನು ಮೊದಲು ಒಕ್ಕಲಿಗರ ಸಮಾವೇಶಕ್ಕೆ ಹೋಗೋದು, ನಂಗೊಂದು ಪೆನ್ನು ಪೇಪರ್ ಕೊಡಿ, ದಯವಿಟ್ಟು ಅಧಿಕಾರ ಕೊಡಿ, ದಯವಿಟ್ಟು ಆಶೀರ್ವಾದ ಮಾಡಿ, ನಾನು ಇದು ಅದು ಅಂತ ಹೇಳೋದು. ಈಗ ಇದ್ದಕ್ಕಿದ್ದಾಗೆ ನೀವೇನು ಪರವಾಗಿಲ್ಲ, ಇಡೀ ಸಮಾಜ ಅಷ್ಟು ಏನು ಅಷ್ಟು ವೀಕ್ ಆಗಿಲ್ಲ, ಅಷ್ಟು ಬಲಹೀನರಾಗಿಲ್ಲ, ಶಕ್ತಿಯುತವಾಗಿದೆ, ಸಮಾಜಕ್ಕೆ ಶಕ್ತಿ ಇದೆ, ಸಮಾಜ ಇದನ್ನು ಎದುರಿಸೋ ಶಕ್ತಿ ಇದೆ. ನಿಮ್ಮಂಥ ಅಸಹಾಯಕರಲ್ಲ, ನಿಮಗೆ ಎದುರುಕೊಳ್ಳೋದಿಲ್ಲ, ನಿಮ್ಮ ಬೆದರಿಕೆಗೂ ಜಗ್ಗಲ್ಲ, ಗೊತ್ತಿರಲಿ ಭಾಳ ಸ್ಪಷ್ಟವಾಗಿ. ಹಾಗಾಗಿ ಇಂಥ ಯಾವುದೇ ಹೇಳಿಕೆಗಳು ಕೊಡ್ತಾ ಸ್ವಲ್ಪ ಎಚ್ಚರಿಕೆ ಇರಲಿ, ಮನ ಬಂದಂತೆ ಮಾತಾಡಬೇಡಿ. ಕಾನೂನು ಪಾಲನೆ ಎಲ್ಲರಿಗೂ ಗೊತ್ತಿದೆ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತಲೂ ನಮಗೂ ಗೊತ್ತಿದೆ.
ಸರ್, ಈಗ BJP
ಯತ್ನಾಳ್ ಅವರಿಗೆ notice ಕೊಟ್ಟಿದ್ದಾರೆ ಸರ್ ನಿಮ್ಮ ಹೈಕಮಾಂಡ್.
ಈ ವಿಚಾರದಲ್ಲಿ ಯಾರು ಪಕ್ಷದ ಚೌಕಟ್ಟಿನಲ್ಲಿ ಎಲ್ಲರೂ ಒಳಗೊಳ್ಳೇಬೇಕಾಗುತ್ತೆ. ಹಾಗಾಗಿ ಕೊಟ್ಟಿರೋಂಥ ನೋಟಿಸ್ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಉತ್ತರ ಕೊಡ್ತಾರೆ. ಯಾರಿಗೆ ಇದ್ರದು ಡಿಸಿಪ್ಲಿನ್ರಿ ಅನ್ನುವಂಥದ್ದು ಎಲ್ಲರಿಗೂ ಅನ್ವಯ ಆಗುವಂಥದ್ದಿದೆ, ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ.
ಅಲ್ಲ ಸರ್, ಬಹಿರಂಗ ಹೇಳಿಕೆಗಳು ಪದೇ ಪದೇ ಕೊಡ್ತಾ ಇದ್ರು. ಈಗ ವಿಳಂಬ ಆಯಿತು ಹೈಕಮಾಂಡ್ ಎಂಟ್ರಿ ಅಂತ ಹೇಳ್ತಾ ಇದ್ರು, ಕೊನೆಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ಭಿನ್ನಮತ ಬೀದಿಯಲ್ಲಿ ಮಾತಾಡುವಂಥದ್ದೆಲ್ಲ ನಿಲ್ಲುತ್ತಾ ನಿರೀಕ್ಷೆ ಇದೆಯಾ?
ಎಲ್ಲರೂ ಪಕ್ಷದ ಚೌಕಟ್ಟಿನಲ್ಲಿ ಒಂದಾಗಿ ಒಗ್ಗಟ್ಟಾಗಿ ನಾವು ಇರಬೇಕಾಗತ್ತೆ. ಆ ಒಗ್ಗಟ್ಟನ್ನು ಕಾಪಾಡಿಕೊಳ್ಳಿಕ್ಕೆ, ಶಿಸ್ತನ್ನು ಕಾಪಾಡಿಕೊಳ್ಳಿಕ್ಕೆ ಪಕ್ಷದ ಎಲ್ಲ ಹಿರಿಯರು, ಕಿರಿಯರು, ಪ್ರತಿಯೊಬ್ಬ ಕಾರ್ಯಕರ್ತನು ಎಲ್ಲರೂ ಎಲ್ಲ ಹಂತದಲ್ಲೂ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲೇ ಇರಬೇಕಾಗತ್ತೆ. ಎಲ್ಲರಿಗೂ ಅನ್ವಯ ಆಗುತ್ತೆ, ಮೇಲಿನಿಂದ ಕೆಳಗಿನವರೆಗೂ ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಪಕ್ಷಕ್ಕೆ ಸ್ಪಷ್ಟತೆ ಬೇಕಾಗಿದೆ. ಆ ಸ್ಪಷ್ಟತೆಯನ್ನು ಈ ನೋಟಿಸಿನ ಮೂಲಕ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ವ್ಯಕ್ತಿಗಳು ಅದಕ್ಕೆ ಉತ್ತರ ಕೊಡುವಂಥದ್ದು ಮಾಡ್ಕೋತಾರೆ. ಅದೇ ಗುಲ್ಬರ್ಗ, ಬೀದರಿಂದ ಶುರು ಮಾಡಿ ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ ಈ ಜಿಲ್ಲೆಗಳಲ್ಲಿ ಅಧ್ಯಕ್ಷರ ತಂಡದಲ್ಲಿ ಪ್ರವಾಸ ಮಾಡೋಂಥದ್ದು.
ಇಷ್ಟೆಲ್ಲ ನೀವು ಹೇಳ್ತಾ ಇದ್ರಿ, ಸಾಲು ಸಾಲು ಹಗರಣಗಳು ವಿಚಾರಗಳು ಬರ್ತಿದೆ ಅಂತ. ಸಮರ್ಪಕವಾಗಿ ಪ್ರತಿಪಕ್ಷ bjp ಜನರಿಗೆ ತಲುಪಿಸ್ತಿದೆಯಾ ಅನ್ನುವಂಥದ್ದು ಇದೆಯಾ ಸರ್? ಯಾಕಂದ್ರೆ ಒಟ್ಟಾಗಿ ಒಂದ್ ಕಡೆಗೆ bjp ಜಗಳ ಶುರುವಾಗಿದೆ ಇದ್ರ ನಡುವೆ.
ಉದ್ದೇಶ ಮರ್ತಿಲ್ಲ. ಉದ್ದೇಶ ಕಾಂಗ್ರೆಸ್ ಮಾಡ್ತಿರುವಂಥ ಕೆಟ್ಟ ಆಡಳಿತ, ಜನವಿರೋಧಿ ನಿಲುವನ್ನು ಭಾಳ ಸ್ಪಷ್ಟವಾಗಿ ಬಯಲೆಳೆಯೋದು, ಎಲ್ಲರೂ ಸೇರಿ ಕಾಂಗ್ರೆಸ್ಸನ್ನು ಬಯಲಿಗೆ ಎಳೆಯುವಂಥ ಕೆಲಸವನ್ನು ಜನರ ನ್ಯಾಯಾಲಯಕ್ಕೆ ಕೊಂಡೊಯ್ಯೋದ್ರಲ್ಲಿ ಭಾಳ ಪರಿಣಾಮಕಾರಿಯಾಗಿ ಇವತ್ತು ನಮ್ಮೆಲ್ಲ ಪ್ರತಿಪಕ್ಷದ ಪ್ರತಿಯೊಬ್ಬ ನಾಯಕರನ್ನು ಮಾತಾಡ್ತಿದ್ದಾರೆ. ಹಾಗಾಗಿ ಇವ್ರಿಗೆ ಏನಾಗ್ತಿದೆ, ಬಂಡ್ರಾಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಅವ್ರಿಗೆ ಕಾನೂನು ಮೇಲೂ ಗೌರವ ಇಲ್ಲ, ಕೇಸ್ ಮೇಲೂ ಇಲ್ಲ. ಓಡೋಗೋದು, CBI ಬರ್ದಿದಂಗೆ ನೋಡ್ಕೊಳ್ಳೋದು, ಇನ್ನೊಂದು ನೋಡ್ಕೊಳ್ಳೋದು, ತಡೆಗಟ್ಟೋದು, ಕಮಿಷನ್ ಮಾಡ್ಕೊಳ್ಳೋದು, ಯಾವ ಬೇರೆ ತನಿಖಾ ಏಜೆನ್ಸಿಗಳು ಬರದೇದಂಗೆ ನೋಡ್ಕೊಳ್ಳೋದು, ಕೇಂದ್ರದ ನೌಕರರು ಸ್ಟೇಟ್ ಜ್ಯೂರಿಸ್ಟ್ರಿಕ್ಷನಲ್ಲಿದ್ದವ್ರಿಗೂ ಸ್ಟೇಟಿಂದ NOC ತೊಗೊಳ್ದೇ ತನಿಖೆ ಮಾಡೋಕ್ಕಾಗಲ್ಲ. ಈ ರೀತಿ ಎಲ್ಲರೂ ನೋಡಿದ್ದೀರಾ? ಸಂಪೂರ್ಣ ಅಧಿಕಾರ ದುರ್ಬಳಕೆ ಮಾಡಿಕೊಂಡು, ಇನ್ಸುಲೇಟ್ ಮಾಡಿಕೊಂಡು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋ ಅಧಿಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ನಾವು ಭಾಳ ಪರಿಣಾಮಕಾರಿಯಾಗಿ ಯಾವ್ದಾದ್ರು ಸರ್ಕಾರ ಪ್ರಾರಂಭದಿಂದನೇ ಪ್ರತಿಯೊಂದು ವಿಚಾರದಲ್ಲೂ ಬಯಲಿಗೆಳೆಯುವಂಥದ್ದಾಗ್ತಿದೆ. ಅದಕ್ಕೆ ಅವರಿಗೆ ನುಂಗ್ಲಾರ್ ತುತ್ತಾಗ್ಬಿಟ್ಟಿದೆ, ಯಾರಿಗೆ? ಆಡಳಿತ ಪಕ್ಷಕ್ಕೆ. ಹಾಗಾಗಿ ಅವ್ರ ಸರ್ಕಾರದ ಅವ್ರ ಹಿತ್ಲನ್ನು ನೋಡ್ಕೊಳ್ಳೋದು ಬಿಟ್ಟು ಎಷ್ಟು ಕಮಿಷನ್ಗಳು ಒಂದು ತಿಂಗಳು ಕೂಡ ವರದಿ ಕೊಡ್ತೀನಿ ಅಂತ ಹೇಳಿದರು. ಈಗ ಎಷ್ಟು ವರ್ಷಗಳಾಯಿತು, ಈಗ 1.5 ವರ್ಷದ ಮೇಲೆ ಆಗ್ತಿದೆ. ಎಷ್ಟು SITಗಳು, ಎಷ್ಟು ಸಬ್ ಕಮಿಟಿಗಳು, ಎಷ್ಟು ನ್ಯಾಯಾಂಗ ತನಿಖೆಯನ್ನು ಮಾಡ್ತಿರೋಂಥದ್ದು, ಜುಡಿಷಿಯಲ್ ಕಮಿಷನ್ ಮಾಡ್ತಿರೋಂಥದ್ದು. ಹಾಗಾಗಿ ಇವೆಲ್ಲ ನೋಡಿದಾಗ ಅವರು ಅವರ ವಿಫಲತೆಯನ್ನು, ಅವರ ಭ್ರಷ್ಟಾಚಾರದ ಬಗ್ಗೆ ಎಳ್ಳಷ್ಟು ಗಮನ ಇಲ್ಲ. ಹಾಗಾಗಿ ಎಲ್ಲವನ್ನು ತೆರಳಾಕುವಂಥ ಕೆಲಸ ಮಾಡ್ತೀವಿ. ನಾವು ಭಾಳ ಪ್ರಬಲವಾಗಿ ಮಾಡ್ತೀವಿ, ಇನ್ನೂ ಪ್ರಬಲವಾಗಿ ಮಾಡ್ತೀವಿ, ಇನ್ನೂ ಪ್ರಬಲವಾಗಿ ಮಾಡ್ತೀವಿ, ಇನ್ನೂ ಹೆಚ್ಚು ಮಾಡಬೇಕು ಅಂದಾಗ ಮಾಡೇ ಮಾಡ್ತೀವಿ ಅಂತ ವಿಶ್ವಾಸ ಕೊಡೋಕ್ಕೆ ಇಷ್ಟಪಡ್ತೀನಿ.